Duty doctor ಯಾರು?
Sir, duty doctor
ಈಗ ಯಾರು ಡ್ಯೂಟಿ ಡಾಕ್ಟ್ರು? ಈಗ ಈಗ ಯಾರು ಇನ್ಚಾರ್ಜ್ ಇರೋದು? ಈಗ ಡ್ಯೂಟಿ ಡಾಕ್ಟರ್ ಯಾರು?
ಹರ್ಷ ಹರ್ಷ ಅವ್ರದ್ದು ಸರ್.
ಯಾರು ಎಲ್ಲವರು?
ಅವ್ರೇನು
ಎಷ್ಟೊತ್ತು ಬರ್ಬೇಕು ಅವರು?
ಒಂಬತ್ತು ಒಂಬತ್ತು
ಹಾ, ಅದಕ್ಕೆ ಮುಂಚೆ ಯಾರು ಇರ್ಬೇಕು?
Night duty doctor.
ಅವ್ರು ರಿಲೀವ್ ಮಾಡ್ಬೇಕಾದ್ರೆ ಯಾರು ಇರ್ಬೇಕು? ಈಗ ಒಬ್ರು ಡಾಕ್ಟರ್ ಬಂದ್ರೆ ಒಬ್ರು ರಿಲೀವ್ ಆಗ್ಬೇಕಲ್ರಿ.
ಕ್ಯಾಶುಯಾಲಿಟಿ ಡಾಕ್ಟರ್ ಸರ್, ನಾನು ಇವತ್ತು ನೈಟ್ ಡ್ಯೂಟಿ ಮಾಡಿದ್ದೀನಿ, ಇವತ್ತು ಮಾಡಿದ್ದೀನಿ.
ಈಗ ನೈಟ್ ಡ್ಯೂಟಿ ಎಲ್ಲೈತೆ? ಎಲ್ಲ ನಿಮ್ಮ ಇದೆ ಇದೈತಾ? ನಿಮ್ದು Notice ಬೋರ್ಡಲ್ಲಿ ಹಾಕಿದ್ದೀರಾ
Chart.
ಅಲ್ಲಿ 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 ಹಾಕಿ ಕ್ಯಾಶುಯಾಲಿಟಿ
ನೀವು? ಎಲ್ಲ ಹಾಕಿದ್ದೀರಾ? ಹೇಳ್ರಿ, ನೀವು ತೋರಿಸಿ. ಕ್ಯಾಶುಯಾಲಿಟಿ ಈಗ ಎಷ್ಟು ಜನ ಇರ್ಬೇಕು ನೈಟ್ ಇಲ್ಲಿ?
ಈ ಬೋರ್ಡ್ ಇತ್ತು ಸರ್, ಇದು ಎಲ್ಲ ಮೊದಲಿತ್ತು ಸರ್, ಇದು ಎಲ್ಲ ಹೊಡಿತಾ ಇರೋದ್ರಿಂದ ತಂದಿಲ್ಲಿ.
ನೈಟ್ ಎಷ್ಟು ಜನ ಇರ್ಬೇಕು ಇಲ್ಲಿ?
ನೈಟ್ ಒಬ್ರು ಇರ್ತೀವಿ ಸರ್, ನಾವು ಒಬ್ಬರೇ ಇರ್ತೀವಿ ಸರ್ ನೈಟ್ ಡ್ಯೂಟಿ, ಒಬ್ಬರೇ ಸರ್.
ಒಬ್ರೇನಾ? ಟೋಟಲ್ ಡಾಕ್ಟರ್ಸ್ ಎಷ್ಟು ಜನ ಅವ್ರೆ?
ಟೋಟಲ್ ಹದಿಮೂರು ಜನ
ಹದಿಮೂರು ಜನದಲ್ಲಿ ಒಬ್ರೇನಾ ನೈಟು?
ನೈಟ್ ಒಬ್ಬರೇ, ನೈಟ್ ಒಬ್ಬರೇ ಸರ್.
ಹಾ,
ಅಣ್ಣ, ಒಬ್ಬರು ನೈಟ್ ಇರ್ತಾರೆ, ಮೂರು ಜನ ಇಂಟರ್ನ್ಸ್ ಇರ್ತಾರೆ.
ಇವರು ಇಂಟರ್ನ್ ಸರ್, ಸಪ್ತಗಿರಿ ಮೆಡಿಕಲ್ ಕಾಲೇಜಿನ ಇಂಟರ್ನ್ ಇಂಟರ್ನ್ಸ್ ಇದ್ದಾರೆ.
ಮೂರು ಜನ ಅವ್ರು ಬೇರೆ.
Trainee doctor trainee doctor.
ನೀವು ಸರ್ಕಾರದವ್ರು ಹೇಳ್ರಿ, ನೀವು ಇಂಟರ್ನ್ಶಿಪ್ ಬೇರೆಯವರು. ಎಷ್ಟು ಜನ ಇದ್ದೀರಮ್ಮ ನೀವು?
ಆರ್ ಜನ ಇದೀವಿ ಸರ್. ಆರ್ ಜನ
ಎಲ್ಲಿದ್ದೀರ ಆರು ಜನ ನೀವು?
ಒಬ್ರು ನೈಟ್ಗೆ ಹೋಗವ್ರು ಸರ್.
ಎಷ್ಟು ಜನ ನೀವು? ಹ್ಮ್
ಆರ್ ಜನ ಇದೀವಿ ಸರ್.
ಯಾರ್ಯಾರಿದ್ದಾರೆ ಕರಿಯಪ್ಪ?
ಆರ್ ಜನ, ನಾಲ್ಕು ಜನ ಇದ್ದೀವಿ ಸರ್. ಒಬ್ರು ನೈಟ್ ಡ್ಯೂಟಿ ಇದ್ದಾರೆ.
ಏನ್ ಮಾಡ್ತಾ ಇದ್ದೀರಾ? ಎಲ್ಲಿ ಕ್ಲೀನ್ ಮಾಡ್ತಾ ಇದ್ದೀರಾ?
Committee meeting ಕರಿಬೇಕು. ನಿಮ್ದು ಡೈರೆಕ್ಟರ್ ಮಾಡಿದ್ರಲ್ಲ.
ಇವ್ರು ಯಾರೋ ಇವ್ರು ಡೈರೆಕ್ಟರ್ಗಳು ಮಾಡಿದೀವಿ, ಬಡಿ ಮಗ ಯಾರು ಬರಲ್ಲ ಒಬ್ರು ಡೈರೆಕ್ಟರ್ಗಳು.
ಏನ್ ಮೀಟಿಂಗ್ ಕರೆದ್ರೆ ಅವ್ರು ಇದು ಮಾಡಿದ್ರಲ್ಲ.
ಹಾ, ಏನ್ ನಾನು ಮೀಟಿಂಗ್ ಕರಿಬೇಕಾ?
ಕ
ಅವ್ರಿಗೆ ಜವಾಬ್ದಾರಿ ಕೊಟ್ಟ ಮೇಲೆ ಬಂದು ಒಬ್ಬೊಬ್ರು ನೋಡ್ಬೇಕಲ್ವ ಇಲ್ಲಿ ಏನ್ ನಡೀತಾ ಇದೆ, ನನ್ಗೆ ಹೇಳ್ಬೇಕಲ್ವ ಅವ್ರು? ಅವ್ರನ್ನ ಮಾಡೋದೇ ಅದಕ್ಕಲ್ವಾ? ಅದೇನ್ ನೀರ್ ಬರಲ್ಲ ಅಂತ ಕಂಪ್ಲೇಂಟ್. ಡಾಕ್ಟರ್ಸ್ಗಳಲ್ಲಿ ಒಂದು ಬೋರ್ಡ್ ನೋಟಿಸ್ ಬೋರ್ಡಲ್ಲಿ ಹಾಕಿ ಯಾರು ಡಾಕ್ಟರ್ ಅವ್ರೆ, ಏನು ಎತ್ತ, ಯಾರು ಕೆಲಸ ಮಾಡ್ತಾವ್ರೆ, ನಾನ್ ನಾನ್ ಕ್ಲಿನಿಕಲ್ ಯಾರು ಮಾಡ್ತಾವ್ರೆ, ಅದೆಲ್ಲ ಒಂದು ಬೋರ್ಡ್ ಹಾಕ್ಬೇಕಲ್ಲಪ್ಪ. ಹಾ, ಸುಮ್ಮನೆ ಏನಿದು ಕಾಟಾಚಾರಕ ಮಾಡೋದು? ನಿಮ್ ಡಾಕ್ಟ್ರೇ ಇಲ್ಲ, ಏನ್ರಿ ಇದು? ಏನು ಏನ್ ಅನ್ಕೊಂಡು ಮಾವನ ಮನೆ ಏನ್ರಿ ಇದು?
ಸರ್ ಕ್ಲೀನ್ ಮಾಡ್ತಾರೆ
ನಾವ್ ಯಾರಿಗೂ ಡಾಕ್ಟರ್ಗಳಿಗೆ ಗೌರವ ಕೊಡ್ಬೇಕು ಅಂತ ನಾವು ಅನ್ಕೊಂಡಿದ್ದೀವಿ, ನೀವು ಅದನ್ನ ಉಳು ಉಪಯೋಗ ಉಳಿಸ್ಕೋಬೇಕಲ್ಲಪ್ಪ.
ಸರ್. ಇದು ಸ್ವಲ್ಪ ಕ್ಲೀನಿಂಗ್ ಕೆಲಸ ನಡೀತಾ ಇರೋದ್ರಿಂದ ಸ್ವಲ್ಪ ಗಟ್ಟಿ ಇದೆ ಸರ್, ಇದು ಅದು ಇದು ಮೇಂಟೈನ್ ಮಾಡ್ತಾ ಇಲ್ಲ. ಈಗ ಆ ಕಡೆಯಿಂದ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ ಬರ್ತಾ ಇದೆ ಸರ್.
ನೀರಿಲ್ಲ ನೀರಿಲ್ಲ ಅಂತ ಅದೇನ ಹಾಕಿ ಇದ್ರೆಲ್ಲ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಹಾಕಿ ಹೊಡಿತಾವ್ರೆ.
ನೀರು ಯಾವತ್ತೂ ಒಂದ್ ದಿವಸ ಅಷ್ಟೇ ಪ್ರಾಬ್ಲಮ್, ಯಾವತ್ತೂ ಒಂದ್ ದಿವಸ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ ಸರ್ ನೀರಿಂದು.
ಹಾಂ,
ಅದು ವರ್ಕ್ನವರು ಡೈವರ್ಟ್ ಮಾಡಿರ್ತಾರೆ ಸರ್, ನೀರು ಆ ಕಡೆ ಬರಬಾರ್ದು ಅಂತ ಹೇಳಿ.
ಆಯ್ತಪ್ಪ, ನೀವು ನೋಡ್ಕೋಬೇಕಲ್ವಾ ಅದನ್ನ? ಡೈವರ್ಟ್ ಮಾಡೋದು ಯಾರು, ನೀವು ಯಾರೋ ಒಬ್ರು ನೋಡ್ಕೋಬೇಕಲ್ಲ. ಡೈವರ್ಟ್ ಮಾಡಿದ್ರೆ ಇಮಿಡಿಯೇಟ್ ವರ್ಕ್ ಆದ ತಕ್ಷಣ ಅದು ಸರಿ ಮಾಡ್ಬೇಕಲ್ಲನಪ್ಪ.
ಅಣ್ಣ, ಅದೇ ಒನ್ ಅವರ್ ಎರಡು ಅವರ್ ಲೇಟ್ ಆದಾಗ ಈ ಥರ ಮಾಡ್ತಾರಣ್ಣ, ಬೇಕು ಅಂತ ಏನು ಮಾಡೋದು?
ಒಂದು ಅವರ್ ಎರಡು ಅವರ್ ಲೇಟ್ ಆದ್ರೆ ಯಾರು ಕೇಳಲ್ಲ.
ಇನ್ನು ಮೊನ್ನೆ
ದಿವ್ಸ ದಿವ್ಸಾನ್ ಗಟ್ಲೆ ಲೇಟ್ ಆದಾಗ ಅವೆಲ್ಲ ಕೇಳ್ತಾರೆ.
ಇವರು ಹೊಸ್ದಾಗಿ ಬಂದಿರೋ ಗ್ರೂಪ್ ಇದು ಅಣ್ಣ.
ಬನ್ನಿ, ಈಗ ಎಲ್ಲರೂ ಬಂದ್ಬೇಕಾ?
ಅಲ್ಲಿ ಹೊರಗಡೆ ಬಂದಿರೋರೆಲ್ಲ ಎಲ್ಲಿ ವಾಸ ಇದ್ದೀರಿ ನೀವೆಲ್ಲ?
ಹೌದು ಸರ್, ಬೆಂಗಳೂರಿಂದ ಬಂದಿರೋದು ಸರ್ ಇಲ್ಲಿ. K C G Malleshwara.
Daily up down ಮಾಡ್ತೀರಾ? ಯಾಕೆ
ಏನು ಮಾಡೋದು?
ನೀವು ಇಲ್ಲೇ ಇರ್ಬೇಕ್ರಿ.
ಅವ್ರು ಇರ್ತಾರೆ.
ನೀವು ಇಲ್ಲೇ ಅರೇಂಜ್ ಮಾಡ್ಕೊಂಡು ಇರ್ಬೇಕು. ಡೈಲಿ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಹೋಗ್ತೀರಾ ನೀವು? ನಿಮ್ದು ಡ್ಯೂಟಿ ಎಷ್ಟು ಗಂಟೆಗೆ?
ಸರ್, ಮಾಮೂಲಿ ಎಂಟೂವರೆಗೆ ಸರ್, ಎಂಟೂವರೆ ನಾಲ್ಕೂವರೆ.
ಎಂಟೂವರೆಯಿಂದ ನಾಲ್ಕೂವರೆ. ಎಂಟೂವರೆಗೆ ಬರ್ತೀರಾ?
ಹ್ಞೂ, ಕರೆಕ್ಟಾಗಿ ಬರ್ತೀವಿ.
ಎಷ್ಟು ಜನ ಇದ್ದೀರಾ ನೀವು?
ನಾವು ಹದಿನಾಲ್ಕು ಜನ ಇದ್ದೀವಿ ಸರ್.
ಎಲ್ಲರೂ ಹದಿನಾಲ್ಕು ಜನ.
ಹದಿನಾಲ್ಕು ಜನ ಶಿಫ್ಟ್ ವೈಸ್ ಸರ್.
ಎಲ್ಲ ಹಾಕವ್ರೆ ಶಿಫ್ಟ್ ಎಲ್ಲ ಹಾಕಿದ್ರಿ. ಯಾರ ಹತ್ರ ಐತೆ ಅದು time table?
Casual casual sir, casual sir.
Time table ಎಲ್ಲ ಐತ್ರಿ?
Book ಇದೆ ಸರ್.
ಸರ್, ಹೊಸಬ್ರು ನಿನ್ನೆ ಚಾರ್ಜ್ ತಗೊಂಡಿದ್ದಾರೆ ಸರ್, ಹಬ್ಬದ ದಿನ ತಗೊಂಡಿದ್ದಾರೆ ಸರ್.
ಯಾರು
ಅದಕ್ಕಿಂತ ಮೊದಲು ಮುರಳಿ ಮೋಹನ್ ಅಂತ ಇದ್ರು ಸರ್. ಹರ್ಷವರ್ಧನ್ ಅನ್ನೋರು ಹಬ್ಬದ ದಿನ ತಗೊಂಡಿದ್ದಾರೆ.
ಆಯ್ತಪ್ಪ, ತಗೊಂಡವ್ರೆ. ತಗೊಂಡ್ಮೇಲೆ ಏನು ಅವ್ರ ಡ್ಯೂಟಿ? ಅವ್ರ ಡ್ಯೂಟೀಸ್ ಏನು? ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು ಹೇಳ್ರಿ? ಅವ್ರು ಚಾರ್ಜ್ ತಗೊಂಡ್ಮೇಲೆ ಅವ್ರು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ ಇರಬೇಕು, ಅವ್ರ ಜವಾಬ್ದಾರಿ ಏನು ಅಂತ ಹೇಳ್ಬೇಕಲ್ಲ. ಹೇಳಿ. ಎಲ್ಲವ್ರಿಗೆ ಒಂಬತ್ತು ಗಂಟೆ ಬರ್ತಾವ ಅವರು?
ಸರ್ ಸರ್ ಕೋರ್ಟ್ ಡ್ಯೂಟಿ ಇರ್ತಿದ್ದಾರೆ ಸರ್ ಅವರು.
ರಜಾ ಕೊಟ್ಟವ್ರ?
ಕೋರ್ಟ್ ಕೋರ್ಟ್ ಡ್ಯೂಟಿ
ಆಯ್ತಪ್ಪ, ಮೂವ್ಮೆಂಟ್ ರಿಜಿಸ್ಟರ್ ಬರ್ದವ್ರೇನ್ರಿ? ಇಂಥ ಕೋರ್ಟಲ್ಲಿ ಇಂಥ ಕೇಸ್ ಐತೆ, ಹೋಗಿ ಹೋಗಿದೆ ಅಂತ ಬರ್ದವ್ರ? ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಿದ್ರಾ?
ಸರ್.
ಎಲ್ಲ ಇದೆ ಮೂವ್ಮೆಂಟ್ ರಿಜಿಸ್ಟರ್?
ಅವ್ರೇನು ಬಂದ್ಬಿಟ್ಟು ಬರ್ಕೊಡ್ತಾರೆ ಸರ್.
ಮೂವ್ಮೆಂಟ್ ರಿಜಿಸ್ಟರ್ ಇರಬೇಕು. ನಾನು ಇಷ್ಟು ಗಂಟೆಗೆ ಬಂದೆ, ಇಷ್ಟು ಗಂಟೆಯಿಂದ ಇಂಥ ಕೋರ್ಟ್ ಕೇಸ್ ಐತೆ, ಇಂಥ ಕಡೆ ಹೋಗಿದ್ದೀನಿ ಅಂತ ಅವ್ರು ಬರಿಬೇಕಲ್ಲಪ್ಪ. ಆಮೇಲಿಂದ ಬರ್ತೀನಿ, ಅದು ಯಾರು ಬರೆಯಲ್ರಿ. ಆಮೇಲಿಂದ ಬರ್ತೀನಿ ನಾನು.
ಸರಿ
ಹಾಸ್ಪಿಟ್ಲು ಸಾರ್ವಜನಿಕ ಹಾಸ್ಪಿಟಲ್ ಸರ್, ನಿಮ್ಮ ನೀವು ಮಾಡೋ ಕೆಲಸ ನನಗೆ ಕೆಟ್ಟ ಹೆಸರು ಬರ್ತದೆ.
ಸರ್, ನೀರಿನ ಒನ್ ಅವರ್ ಟು ಅವರ್ ಅಷ್ಟೇ ಪ್ರಾಬ್ಲಮ್ ಬರ್ತದೆ.
ಒನ್ ಅವರ್ ಟೂ ಅವರ್ ಅಂತ ನೀವು ಯಾರನ್ನ ನೀವು ಫೇಸ್ಬುಕ್ ಅಲ್ಲಿ ಹಾಕಿದ್ದೀರ ಹಂಗೆ? ಅವ್ರು ಯಾರೋ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಹಾಕೊಂಡು ಹೊಡಿತಾವ್ರೆ, ನೀರೇ ಇಲ್ಲ ಅಲ್ಲಿ, ಸರಿ ಇಲ್ಲ ಅಂತ. ನೀವು ಯಾರ ಕಡೆ ಹಾಕ್ಸ್ಬೇಕು, ಇಲ್ಲ ಇದು ಸಮಸ್ಯೆ ಹಿಂಗ ಆಗದ ಹಿಂಗ್ ಮಾಡಿದೀವಿ ಅಂತ.
ನೀರಿನ ಸಮಸ್ಯೆ ಇದೆ ಸರ್, ನೀರಿನ ಸಮಸ್ಯೆ ಇದೆ ಹಾಸ್ಪಿಟ್ಲ್.
ಹಾ, ನೀರಿನ ಸಮಸ್ಯೆ ಇಲ್ಲ ಅಂತಂತಾರೆ.
ಸರ್, ಅದು ಡೈವರ್ಟ್ ಮಾಡ್ತಾರೆ ನೀರು. ವರ್ಕ್ ಇರೋದ್ರಿಂದ
ನೀರಿನ ಸಮಸ್ಯೆ ಇದೆ ನೋಡಿ ಸರ್.
ಏನ್ ಸಮಸ್ಯೆ ಇದೆ
ನೈಟು ಫುಲ್ ನೀರೇ ಬರಲ್ಲ. ನಾನೇ ಎಷ್ಟು ಸರಿ ಬಂದು ಇಲ್ಲಿ ಇಲ್ಲಿ ಬಂದು ಬಂದು ಹೇಳಿದ್ದೀನಿ, ನೀರುಗಳಿಲ್ಲ, ಏನು ಮಾಡ್ತಾರೆ ಬಾತ್ರೂಮ್.
ಏನ್ರಿ
ಬೆಳಗ್ಗೆ ಹೊತ್ತು ಸರ್,
ನೀರು ಖಾಲಿ ಮೋಟರ್ ಆನ್ ಮಾಡ್ತಾರೆ.
ಹೇಳ್ರಿ?
ಬೆಳೆ ಬೆಳಗ್ಗೆ ಬೆಳಗ್ಗೆ ಹೊತ್ತು ಬೇಕಾದ್ರೆ ಬೆಳಗ್ಗೆ ಹೊತ್ತು ಬೆಳಿಗ್ಗೆ ಹಾಂ ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಬಂದು ಇಲ್ಲಿ ಹೇಳ್ಬೇಕು ನೀರು ಆನ್ ಮಾಡಿ ಅಂತ.
ಅವರು ಒಂದು ಅಲ್ಲಪ್ಪ, ಒನ್ ಅವರ್ ಓಕೆ, ಪೂರ್ತಿ ನೈಟ್ ಇರಲ್ಲ ಅಂದ್ರೆ ಅವ್ರು ಏನೋ ಟಾಯ್ಲೆಟ್ ಹೋದ್ರೆ ಏನಾರು ಮಾಡಿದ್ರೆ ಏನ್ ಮಾಡ್ತಾರೆ?
ಅವರೇ ಆಗ ಅವ್ರು ಆನ್ ಮಾಡೋದು ಇಲ್ಲ, ಬಂದು ಇಲ್ಲಿ ಹೇಳ್ಬೇಕು.
ಏನಪ್ಪ
ಸಮಸ್ಯೆ ಇದೆ ಸರ್, ನೀರಿನ ಇಲ್ಲ ಇಲ್ಲ ನೀರಿನ ಸಮಸ್ಯೆ ಇದೆ ಸರ್, ಅದು ಒಪ್ಕೊಳ್ಳೇಬೇಕು.
ಎಲ್ಲಾರನ್ನೂ ಚೇಂಜ್ ಮಾಡ್ತೀನಿ ಆಮೇಲೆ ನಾನು. ಏನೋ ಹೋಗ್ಲಿ ಅಂತ ಬಿಟ್ರೆ ಎಲ್ಲ ಸೋಂಬೇರಿಗಳ ತರ ಕೆಲಸ ಮಾಡ್ಕೊಂಡು ನೀವು ಹೇಳ್ಬೇಕು, ನೋಡ್ಕೋಬೇಕಲ್ವ ಇದನ್ನ?
ಯಾಕಂದರೆ ಬಾತ್ರೂಮ್ಗಳು ನೀರುಗಳು ಬರಲಿಲ್ಲ ಅಂದ್ರೆ ಯಾರ್ಯಾರು ಮಾಡ್ತಾರೆ?
ಡಾಕ್ಟ್ರೆ ಯಾರೇ ಜವಾಬ್ದಾರಿ ಇದಕ್ಕೆಲ್ಲ?
ಬಾತ್ರೂಮಲ್ಲಿ ನೀರು ಬರಲ್ಲ.
ಹಾಂ, ಅದೇ ಕೇಳಿ, ಇಲ್ಲಿ ಇಲ್ಲಿ ಕೇಳಿ ಸರ್,
ಬಾತ್ರೂಮಲ್ಲಿ ನೀರು ಬರಲ್ಲ ಸರ್ ಇಲ್ಲಿ.
ಸರ್, ಎಲ್ಲ ಕೆಲವು
ಕೇಳಿ ಸರ್.
ನೀರು ಬರಲ್ಲ.
ಎಲ್ಲ ಡೈವರ್ಟ್ ಮಾಡಿರೋದ್ರಿಂದ ಪ್ರಾಬ್ಲಮ್ ಆಗಿದೆ.
ರೇ, ಒಂದು ಒಂದ್ ಗಂಟೆ ಪರವಾಗಿ ಪರವಾಗಿಲ್ಲ ರೀ.
ಗೋವಿಂದ ನಾಯ್ಡು.
ಅವ್ರು ಫುಲ್ ನೈಟ್ ಅವ್ರ ಟಾಯ್ಲೆಟ್ ಅಲ್ಲಿ ನೀರ್ ಬರ್ದ್ರೆ ಹೆಂಗ್ ನೀವು ಅವ್ರು ಇರ್ತಾರ ಅವರು?
ಸರ್
ನೀವ್ ಇರ್ತೀರೇನ್ರಿ ನಿಮ್ಮ ಮನೆ ಟಾಯ್ಲೆಟ್ ಅಲ್ಲಿ ನೀರ್ ಬರ್ದೆ ಹೋದ್ರೆ?
ಸರ್ ಮಾಡ್ತೀನಿ.
ಇದನ್ನೆಲ್ಲ ನೋಡ್ಕೊಳ್ಳೋರು ಯಾರು?
ಅದೇ ಬಿ ಎ ಮಾಡ್ತೀನಿ ಸರ್.
ಎಲ್ರಿ ಅವರು?
ಸರ್, ಹೇಳ್ತೀನಿ ಹೇಳ್ತೀನಿ, ಬರೋಕ್ಕೆ ಬರೋಕ್ಕೆ.
ಇರ್ಬೇಕಲ್ವ ಅವರು? ಹಾ, ಬರಕ್ ಹೇಳಿ, ಬರ್ತೀನಿ ನಾನು ಆಮೇಲೆ.
ಹ್ಞೂ, ಸರಿ.